ಯಾಕೋ ಒಂದು ಮಿಂಟ್ರಿ ಸೋಮಗನೆ ಫೋನ್ ಎತ್ತಕ್ಕಾಗಲ್ವಾ? ಹ್ಞೂ
ಯಾಕೆ ಬಿಡ್ಸಕ್ ಹೋಗಿದ್ದೆ ಗುರು?
ಸುಳಮಗ, ನಾನು ಹೇಳೋದಕ್ಕೆ ಉತ್ತರ ಕೊಡ್ತೀಯ ಫಸ್ಟು? ಫಸ್ಟ್ ಫೋನ್ ಹತ್ತೀರಿ ಉತ್ತರ ಕೊಡ್ತೀನಿ ಸುಳಮಗನೆ.
ಹೇಳು ಗುರು.
ನಮ್ಮನ್ನು ಫೋನ್ ಎತ್ ಎತ್ತಕ್ಕೆ ಯೋಗ್ಯತೆ ಹಿಂಗೆ ಫಸ್ಟ್ ಬುಕ್ಳು ಉತ್ತರ ಕೊಡ್ತೀನಿ.
ಅಲ್ಲ ಗುರು, ಆ ಕಡೆ ಅವನು ಅವ್ನು ನಿನಗೆ ಅಲ್ಲಿ ಸ್ಟೇಷನ್ ತಕ್ಕ ಮಾತಾಡ್ಸು ಇಲ್ಲ ಅಂತ ಏನಿಲ್ಲ, ಅವನಿಗೆ ಬಿಡ್ಸಕ್ ಹೋಗಿದ್ದಲ್ಲ ಗುರು.
ಉತ್ತರ ಕೊ ತಡೆಯ ನೀನು ನಮ್ಮ
ಮತ್ತು ಅವ್ರ ಪಾರ್ಟ್ನರ್ ಅವ್ರ ಪಾರ್ಟ್ನರ್ಸ್ ಮತ್ತೆ ಅವ್ರೇನೋ ನಿನಗೆ ಆ ಕಡೆ ಏನೋ ಅಂತೇನೋ ಅನ್ಸಲ್ಲ ಗುರು?
ಉತ್ತರ ಕೊಡೋ.
ಅಲ್ಲ, ಎಲೆಕ್ಷನ್ ಅವ್ರಿಗೆ ಮಾಡ್ತಾರೆ, ಅವ್ರು ಫಂಡ್ ಮಾಡ್ತಾರೆ, ಅದೆಲ್ಲ ಏನೋ ಅನ್ಸಲ್ಲ ಗುರು?
ಸೊಳಮನೆ ನಮ್ಮನ್ ತುಲ್ಲು ನಿನಗೆ ಭಾಳ ಕುಡ್ದಿ ಸೋಮ ನೀನು.
ಹೆಂಗ್ರು?
ನಾನು ಕೇಳಿದ ಉತ್ತರ ಕೊಟ್ಟರೆ ಕೊಡ್ತೀನಿ, ಅಲ್ಲದೆ ಉತ್ತರ ಕೊಡಲ್ಲ.
ಹೇಳು ಹೇಳು ಗುರು.
ನಿಧಾನಕ್ಕೆ ಉತ್ತರ ಕೇಳಿದ್ರೆ ಉತ್ತರ ನಿಧಾನಕ್ಕೆ ಉತ್ತರ ಇರಬೇಕು, ಮಾತು ಉತ್ತರ ಇರಬೇಕು.
ಹ್ಞೂ ಹೇಳು ಗುರು.
ಶಿವಮೊಗ್ಗ ರಾತ್ರಿ ಯಾಕಲ್ಲಿ ಹೋಗಿಲ್ಲ ಸ್ವಲ್ಪ ಮೊದಲನೇ ಪಾಯಿಂಟ್.
ಅಲ್ಲಿ ಬೇಡ ಅಂದರು.
ಬೇಡ ಅಂದ್ರ
ಹಾಂ ಪಾಪಣ್ಣ, ಅಲ್ಲಿ ನಮ್ಮ ನಮ್ಮ ನಡೆಯತಕ್ಕ ಇನ್ನೊಬ್ರ ತಕ ಯಾಕೆ ಇಸ್ಕೊಬೇಕು, ಇನ್ನೊಬ್ರ ತಕ ಯಾಕೆ ಇಸ್ಕೊಬೇಕು, ಬೇಡ, ಸರಿ ಆಗಲ್ಲ.
ಶಿವಮ್ಮ ನಿನ್ನೆ ಒಂದೇ ಒಂದೇ ದಿನ ಎಂಟು ದುಡ್ಡಾಗಿದೆ, ಎಂಟು ಸಾವಿರ ರೂಪಾಯಿ ದುಡ್ಡು ಯಾರು ಕೊಡ್ಬೇಕಪ್ಪ ಅದು?
ಏ ಬೇಡ ಗುರು, ಅವ್ರು ಹಿಡ್ಕೊಂಡ್ಲಿ.
ಬೇಡ ನಿಂಗೆ ಬೇಡ. ಮೊದಲನೇ ಪಾಯಿಂಟ್.
ಹ್ಞೂ
ಹೇಳ ವಿಷಯ ಈಗ.
ಈಗ ಆ ಕಡೆ ಇರೋದು ಗುರು ಜೆ ಡಿ ಎಸ್. ಅವನು ನೀನು ಕುತ್ಕೆಗೆ ಹೋಯ್ದ್ರು ಅವನು ನೀನು ಈ ಕಡೆ ಬರಲ್ಲ.
ಹೌದು
ಅವ್ನು ಮತ್ತೆ ಆ ಕಡೆ ಇರೋದು, ಅವರಿಬ್ರು ಪಾರ್ಟ್ನರಾಗಿ ಆಡಿಸ್ತಾ ಇರೋದು.
ಹೌದು ಹೌದು
ಮತ್ತು ಅವ್ರಿಗೆ ಯಾಕೆ ಗುರು ಸಪೋರ್ಟ್ ಮಾಡ್ತಾ ಇದೀರಾ?
ಹೌದು.
ಅವ್ನು ವಿಷ ಬೀಜ ಬಿತ್ತ ಹಂಗೆ ಅವ್ನು ವಿಷ ಬೀಜ ಬಿತ್ತ ಬಿಡಲ್ವ ಗುರು?
ವಿಷಯ ನಮ್ಮ ನಾನು ಹೇಳೋ ಸ್ವಲ್ಪ ನಿಧಾನ ಕೇಳಿ ಹೇಳ್ತೀನಿ, ನಿಧಾನ ಕೇಳ್ತೀಯ ಹೇಳಪ್ಪ.
ಹೇಳು.
ನೀವು ಸಮಸ್ಯೆ ಹೇಳಿದ್ರು
ಆಮೇಲೆ ಆಮೇಲೆ ಇದು ಶೇಖರ್ ಅವನು ಆ ಕಡೆ ಗುರು ಇರೋದು.
ಆ ಕೇಸ್ ಹಾಕ್ಸಿದ್ದೆ ಯಾರು? ನೀನು ಹಾಕ್ಸಿದ್ದೆ?
ಕೇಸ್ ಆಗಿ ಬಿಡ್ಸಕ್ ಹೋಗಿದಂತಲ್ಲ ಗುರು.
ಏನು ಬಿಡಿ ನಾನು ಬಿಡ್ಸಕ್ಕೆ ಹೋಗಿ ಬಿಡ್ಸೋದು ಅಂತ ನಾನು
ಹಾಂ, ಬಿಡಿಸಿ ಬಿಡಿಸ್ಕೊಂಡು ಎಲ್ಲ ಕರ್ಕೊಂಬಂದಂತಲ್ಲ ಗುರು. ನೀನೇ ಬಿಡಿಸಿ, ನೀನೇ ಮುಂದಾಳತ್ವದಲ್ಲಿ ಬಿಡಿಸಿ ಕರ್ಕೊಂಬಂದಂತಲ್ಲ ಗುರು.
ಆಮೇಲೆ
ಅವ್ರು ಯಾರು ಪಾರ್ಟ್ನರ್ ಅವ್ರು ಆಡಿಸ್ತಾರ, ಅದನ್ನ ಬೇಕಾದ್ರೆ ನಿಲ್ಸಕ್ಕಾಗಿಲ್ಲ ಗುರು.
ನಮ್ಮ ತುಲ್ಲು ಕುರಿ ಸೋಮ ಕುಡ್ದಿ ಸೋಮ ನೀನು ಅಷ್ಟು ಫಸ್ಟ್ ಹೇಳು.
ಇಲ್ಲ ಗುರು, ಯಾರೋ ಹೇಳಿದ್ರು ಅದಕ್ಕೆ ನಾವು ನಮ್ಮ ಜಾಗಕ್ಕೆ ವ್ಯವಹಾರಕ್ಕೆ ನಮ್ಮ ಜಾಗಕ್ಕೆ ನಮ್ಮ ಜಾಗಕ್ಕೆ ವ್ಯವಹಾರಕ್ಕೆ ವ್ಯವಹಾರಕ್ಕೆ ಬಂದರೆ ನಮ್ಮ ಜಾಗಕ್ಕೆ ವ್ಯವಹಾರಕ್ಕೆ ಬಂದರೆ ಅದು ತಪ್ಪು.
ಯಾರ ಅಥವಾ ರವಿ ಹೇಳ್ತಾನೆ, ಇನ್ನೇ ಹೇಳ್ತಾನೆ, ಇನ್ನೇ ಹೇಳ್ತಾರೆ ಅವನೇ ಇಲ್ಲ. ಹ್ಞೂ
ಅವ್ರ ಪಾರ್ಟ್ನರಾಗಿ ಆಡ್ಸೋದು ಬಿಡ್ಸಕ್ಕೆ ಹೋಗ್ತಾ ಇಲ್ಲ ಗುರು. ಇದು ಎಷ್ಟರ ಮಟ್ಟಿಗೆ ಸರಿ ಗುರು?
ಸುಮ್ಮನೆ ನಾನು ನಿಂಗೆ ಅಂದೆ ಮಧ್ಯಾಹ್ನ ಹೋಗುವ ನಿಂಗೆ ಹೇಳ್ದನಲ್ಲ,
ಏನಂತ ಗುರು?
ನಿಂಗೆ ಶೇರ್ ಕೊಡ್ತೀನಿ ಹೇಳ್ದನಲ್ಲ,
ಅದೇ ಆವ್ಯಾ ಗುರು ಇನ್ನೊಬ್ರ ತಕ ಅಲ್ಲಿ ಶೇರ್ ಇಸ್ಕೊಳ್ಳೋಣ ಪಾಪಣ ಬೇಡ ಅಂತ ಅವ್ರ ತಕ.
ನೀನು ಹೋಗ್ಲೇಬೇಡಪ್ಪ, ನೀ ಸುಮ್ಮನೆ ಕಲ್ಸಕ್ಕೆ ನಿನ್ ಅಪ್ಪ ಆಸೆ ಇರುತ್ತೆ.
ಏ ಬೇಡ ಬೇಡ ಗುರು, ಅವ್ರದ್ದು ಅವ್ರದ್ದೇನು ಗುರು ಶೇರು.
ಆಯ್ತು, ಈಗ ನಿನಗೆ ಯಾರು ಸುಮ್ಮನೆ ಹೇಳಿದಲ್ಲ, ತಪ್ಪೇನಾಗಿದೆ ಅದು? ಹ್ಞೂ ನೀ ಯಾಕೆ ಇಲ್ಲಿ
ಜನ ಎಲ್ಲಿ ಬರ್ತಾರೆ ಎಲ್ಲ ಆ ಕಡೆ ಆ ಕಡೆ ಹೋದ್ರೆ ಈ ಕಡೆ ಬರಲ್ಲ ಯಾರು. ಈಗೆಲ್ಲ ಎಲ್ಲ ಅಲ್ಲಲ್ಲೇ ಸೆಟ್ ಆಗ್ಯಾರಂತೆ ಆಡ್ಸಂದು.
ಸೆಟ್ ಆಗಿದೆ ಅಂತೆ ಅಂತೆ
ಆಮೇಲೆ ಆಮೇಲೆ ವ್ಯವಹಾರಕ್ಕೆ ಹ್ಞೂ ಆಮೇಲೆ ವ್ಯವಹಾರಕ್ಕೆ ದುಡ್ಡಿಲ್ಲ ಕರೆದ್ರೆ ಬರಲ್ಲ ಅಂದರು.
ಯಾವ ಬರಲ್ಲ ಅಂದ ಸರ್ ಮಗ.
ಹ್ಞೂ ಬರಲ್ಲ ನೀವು ಬಾಸ್ ಬೈದ್ಯಾರಪ್ಪ, ಬರಲ್ಲ ನಾವು ಬರಲ್ಲ ನಾವು ಅಂತ ಅಂದ್ರಂತೆ ಪಾಪಣ್ಣಂಗೆ. ಅದಕ್ಕೆ ಏನು ಪಾಪಣ್ಣ ನಾವೇನು ಹೆಂಗೆ ಬೇಕು ಹಂಗೆ ಹೇಳಿಸ್ಕೊಂಡು ಯಾಕೆ ಬರೋಣ, ಇಲ್ಲ ಬರಲ್ಲ, ಹಾಂ ನಾವು ನಮ್ಮ ಮನೆಯದೇ ಇದು ತಿಂತಾ ಇರೋದು, ನಾವು ಯಾಕೆ ಬರಲ್ಲ ಅಂದಂತ.
ಹ್ಮ್
ಅದಕ್ಕೆ ನಡೆಯಲ್ಲ ಮನೆ ಅಂತ. ಸರಿ ಅಣ್ಣ ಅಂತ ಸುಮ್ಮನೆ.
ಈಗ ಏನಾಗುತ್ತೆ ಬಗ್ಗಳು ಫಸ್ಟ್ ಬದ್ ಏನ್ ಬೊಗಳು ಏನಂತ
ಏನಿಲ್ಲ ಗುರು, ಅದಕ್ಕೆ ಇದಕ್ಕೆ ಫೋನ್ ಮಾಡಿದೆ, ನಡ್ತೀರ ಅದನ್ನ ಬಿಡ್ಸಕ್ಕೆ ಹೋಗಿದ್ಯಾ ಅಂತ.
ಅಲ್ಲಿಂದ ಬಾತ್ರೂಮ್ ಕೊಡ್ಸ್ಲಾ ಒಂದ್ ಚೇರು
ಬೇಡ ಗುರು, ಅವ್ರದ್ದು ಪಾರ್ಟ್ನರ್ ಯಾಕೆ ಗುರು ನಮಗೆ? ಅಲ್ಲ ಗುರು, ಅವ್ನು ಆ ಕಡೆ ಅಂತ ಅನ್ಸ ಅವ್ನು ಆ ಕಡೆ ಅಂತ ಅನ್ಸಲ್ಲ ಗುರು ನಿಮ್ಗೆ ಯಾಕೆ ಅಂತ.
ಇಸ್ಕೊಳ್ಳೋ ನಿಮ್ಮ ಅಮ್ಮನ್ ಇಸ್ಕೊಳ್ಳೋ.
ಅವನು ವಿಷ ಬೀಜ ಬಿತ್ತಾನೆ, ಅವನು ಕುತ್ತಿಗೆ ಕೊಟ್ಕೊಂಡ್ರೆ ಅವನಂತಲ ಅಲ್ಲೇ. ಅವ್ನು ಡೈರೆಕ್ಟಾಗಿ ಹೇಳಿ, ಅವ್ನು ನಾನೇ ಕೇಳಿದ್ದೀನಿ, ಈ ಕಡೆ ಬಂದಿರೋ ಮರ್ಯಾ ನಿನಗೆ ಆಡ್ಸಕ್ಕೆ ತೊಂದರೆ ಕೊಡಲ್ಲ ಅಂತ. ನಮ್ಮ ನಮ್ಮ ರಾಜಕೀಯ ಬೇಡಪ್ಪ, ನಾನಂತೂ ಈ ಕಡೆ ನಾನು ನಡೆದಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಕಡೆ ಬರಲ್ಲ ಅಂತ ಹೇಳಿದಾನೆ.
ಹ್ಮ್
ಅದೇ ಮತ್ತೆ ಅವನಿಗೆ ಯಾಕೆ ಗುರು ಏನು ನೀನು ಮಾಡ್ತಾ ಇಲ್ಲ ಅಂತ. ಅವನಿಗೆ ಮತ್ತೆ ಹೋಗಿ ಬಿಡ್ಸಕ್ಕೆ ಬೇರೆ ಸ್ಟೇಷನಿಗೆ ಹೋಗಿ,
ಮಾಡಲ್ಲ. ಎಫ್ ಎಫ್ ಆರ್ ಎಫ್ ಆರ್ ಆಗಿಲ್ಲ ಆಮೇಲೆ ಎಫ್ ಆರ್ ಆಗಿದೆ.
ಆದ್ರೆ ಬಿಡ್ಸಕ್ಕೆ ಹೋಗಿದೆಯಲ್ಲ ಗುರು.
ಸುಮ್ಮನೆ ನಾನು ಬಿಡ್ಸಕ್ ಹೋಗ್ತೀನಿ ಕಣೋ, ನೀನ್ ತುಲ್ನಾಡ ನಾನು ಹಾಕ್ಸಿ ಬಿಡ್ಸಕ್ ಹೋಗ್ತೀನಿ, ಅರ್ಥ ಮಾಡ್ಕೊ.
ಹೆಂಗ್ರು
ಹ್ಮ್ ಹಾಕ್ಸಿದಾರ ಹಾಕ್ಸಿದಾರ ನಿನ್ನಮ್ಮ ನಿನ್ನ ಮೇಲೆ ಹಾಕ್ಸಿದ್ಯಾ?
ಮಾಡ್ತೀನಿ ತಡಿ ಗುರು, ಮಾಡ್ತೀನಿ ತಡಿ ಗುರು. ಹೆಂಗ್ರು
ಕೇಸ್ ಹಾಕಿದ್ ನಿನ್ನ ಬಂದು ಕೇಸ್ ಹಾಕ್ಸಿದ್ಯಾ?
ಯಾರಿಗೆ ಗೊತ್ತು ಗುರು, ಕೇಸ್ ಹಾಕ್ಸಿರೋದೆಲ್ಲ ಗೊತ್ತಿಲ್ಲ ನನಗೆ. ಬಿಡ್ಸಕ್ಕೆ ಹೋಗಿ ವಾಸ ಅಂತ ಹೇಳಿದ್ರು.
ಅದೇ ರಂಜು ಅವ್ನು ಅವ್ನು ಹೇಳ್ರ ನೀ ಆ ತುಂಡಿ ಹೇಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅವನೇ ಜೊತೆಗೆ. ಹ್ಮ್
ಜೊತೆ ಅವ ರಂಜಿ ಹೇಳಿಲ್ಲ ಗುರು, ರಂಜಿ ಇವತ್ತು ಬೆಳಗಿನ ಸಿಕ್ಕೇ ಇಲ್ಲ ನನಗೆ.
ಅಯ್ಯ ನೀನ್ ತುಲ್ನಾಡ ನನಗೆ ಬಕ್ರ ಬರ್ತೀನಿ ಲೈಫಲ್ಲಿ ನೀನು.
ಏನು ನೋಡು ಗುರು, ನಿಮಗೆ ಅದೇ ನಾವೇ ಕಾಣಿಸೋದು, ಅವರೆಲ್ಲ ಪಾರ್ಟ್ನರ್ ಆಗಿ ಆಡಿಸ್ತಾ ಇದ್ರು, ಅದು ನಿಮಗೆ ಏನು ಅನ್ಸಲ್ಲ.
ಹ್ಮ್ ಈಗ ಅಲ್ಲಿ ಕೊಡ್ತೀನಿ ಕಣ, ನೀ ಅಲ್ಲಿ ಸುಮ್ಮನೆ ಸುಮ್ಮನೆ ಹೋಗಪ್ಪ.
ಅದು ಎಷ್ಟು ಜನ ಎಷ್ಟು ಜನಕ್ಕೆ ಪಾರ್ಟ್ನರ್ ಕೊಡಿಸ್ತಾರೆ ಗುರು? ಕಾಯಿ ಹುಡುಗರಿಗೆಲ್ಲ ಡೈಲಿ ಒಂದೊಂದು ಸಾವಿರ ಕೊಡ್ತಾರ ಗುರು?
ಕೊಡ್ರಿ ಕೊಡ್ರಿ ಕೊಡ್ತೀನಪ್ಪ.
ಹಾಂ, ಹದಿನೈದು ಜನ ಹುಡುಗರಿಗೆ ಡೈಲಿ ಹದಿನೈದು ಹದಿನೈದು ಸಾವಿರ ಅದು. ಆಮೇಲೆ ನಮಗೆ ಐದೈದು ಸಾವಿರ, ನಾಲ್ಕು ಜನಕ್ಕೆ ಇಪ್ಪತ್ತು ಸಾವಿರ, ಅಲ್ಲಿಗೆ ಮೂವತ್ತೈದು ಸಾವಿರ
ಹಾಂ ಕೊಡ್ತೀನಿ, ಆಯ್ತು. ಈಗ ಫೋನ್ ಮಾಡಿಲ್ಲ ನಿನ್ನೆ
ಡೈಲಿ. ಡೈಲಿ ಮೂವತ್ತೈದು ಸಾವಿರ ಕೊಡೋಕ್ಕಾಗ್ತ ಗುರು ಡೈಲಿ?
ನಿನ್ನೆ ಮಾಡಿದೆ ನೀನು
ನಾನೆಲ್ಲಿ ಮಾಡಿದ್ದೀನಿ ಗುರು ಫೋನು?
ಯಾಕೆ ಮಾಡಿಲ್ಲ ಹೇಳ್ತಾರೆ ನಾನು.
ಮಾತಾಡಿದೆ ರಾತ್ರಿ ಪಾಪಣ್ಣ ತಕ ಮಾತಾಡಿದೆ, ಅದಕ್ಕೆ ಅದು ಹೆಂಗೆ ಇಸ್ಕೊಳಕಾತ ಅವ್ರ ತಕ ಅಲ್ಲಿ ಹೋಗಿ ನಿಂತ್ಕೊಂಡು ಅವೆಲ್ಲ ಸರಿ ಆಗಲ್ಲ.
ಹ್ಞೂ ಇಸ್ಕೊಂಡ್ರೆ ಏನು ಅವ್ರ ಅಪ್ಪನ ಮೇಲೆ ಆಸ್ತಿ ಕೊಡ್ತಾರಂತ, ನಮ್ಮ ನಮ್ಮನೆ ಆಸ್ತಿ ಕೊಡೋದವರು.
ಏ ಬೇಡ ಗುರು, ನಮಗಂತಲ ದುಡ್ಡು ಬೇಡ ಗುರು, ಬೇರೆ ಯಾರಿಗಾರ ಇಸ್ಕೊಡು ಗುರು.
ಆಮೇಲೆ ನಿನ್ನೆ ಹೋಗಿ ಎಂಟು ಸಾವಿರ ಆಯ್ತು, ಎಂಟು ಸಾವಿರ ನಿನ್ನ ನಮ್ದು ಬರೀ ಶೇರ್ ಆಗಿದೆ.
ಆಗಲಿ ಗುರು, ಎಂಟು ಸಾವಿರ ಎಷ್ಟಾರ ಆಗಲಿ ಬೇಡ ನಮಗೆ, ಬೇಡ ಬೇಡ ಗುರು.
ಇಸ್ಕೊಳ್ಳೋ ನಮ್ಮನ್ನು ನಮ್ ನನಗೇನು ಬೇಕಾ ಅಂಥದ್ದನ್ನು ನನಗೆ
ಅದೇ ಅದು ಬೇಡ ಗುರು, ಇದೇ ಹೇಳು ಗುರು.
ಈಗ ನೀನು ಯಾವಾಗ ಆಡ್ತೀಯಪ್ಪ ರಜೆ ಅದು ಬಗಳಪ್ಪ.
ಜನ ಬರಲ್ಲ, ವ್ಯವಹಾರದವರೆಲ್ಲ ಹೆಂಗೆ ನಡೀತಿದ್ ಗುರು? ಅವ್ರು ಯಾರು ಬರೋದೇ ಇಲ್ಲ ಅಂತ ಕೂತಿರತ್ತೆ, ಇಲ್ಲಪ್ಪ ಬರಲ್ಲ ಅಂತ.
ಈಗ ನಾನು ಹೇಳ್ದಲ್ಲ ಅಲ್ಲ, ಅವನೇ ಬರೋ ಅಂತ ಅಂತ.
ಹಾಂ ಬರಲ್ಲ ಅಂದ್ರು. ನಿನ್ನೆ ಫೋನ್ ಮಾಡಿದಂತೆ ಮಾತಾಡ್ದಂತ ಮುದ್ದೆ, ನಾಳೆಯಿಂದ ಶುರು ಮಾಡ್ಬೇಕಂತ ಇದೀವಣ್ಣ ಅಂತಂತೆ. ಇಲ್ಲ ಪಾಪಣ್ಣ ಬರಲ್ಲ, ನೀವು ಆಡಿಸ್ಕೊಳ್ರಿ, ನಾನಂತೂ ಬರಲ್ಲ ಅಂತಂತ.
ಹ್ಞೂ
ಅದಕ್ಕೆ ಇನ್ನೇನು ಇನ್ನೇನು ಹೆಂಗೆ ಇನ್ನೇನು ಹೆಂಗೆ ಏನು ಹೆಂಗೆ ಹೇಳಕ್ಕತ್ ಗುರು?
ಈಗ ಯಾರ ಯಾರ್ದು ಏನು ಬೇಕು ಅದು ಬಗ್ಲು ಫಸ್ಟ್. ಹ್ಞೂ
ವ್ಯವಹಾರದವ್ರು ಬೇಕು ಗುರು.
ದುಡ್ಡು ನಾನು ಕೊಡ್ಲ ಒಂದು ಎಷ್ಟು ಕೊಡ್ಲ?
ಐದು ಲಕ್ಷ ಇಲ್ಲ ಗುರು, ಒಂದು ಇಪ್ಪತ್ತು ಲಕ್ಷ ಕೊಟ್ಟು ವ್ಯವಹಾರ ಮಾಡ್ರಿ ಏನು ಗುರು, ಮಾಡ್ತೀವಿ ಗುರು.
ನಾವು ಇಪ್ಪತ್ತು ಕೊಡೋಕ್ಕೆ ನಾನೇನಾದ್ರು ಹೇಳಪ್ಪ, ನೀವೇನು ಹೇಳ್ತೀವಿ ಇದು ನಮ್ಮ
ಇಲ್ಲ ಬೇರೆ ದುಡ್ಡು ಕೊಡೋದು ಬೇಡ ಗುರು, ಯಾವ್ದಾರು ಯಾರಿಗಾರ ಕಳ್ಸ್ಗುರು, ನಮ್ಮ ಕಡೆಯವ್ರಿಗೆ ಯಾರಿಗಾರ ತಂದು ಹಾಕಂತಾರೆ ಯಾವ್ದಾರಿಗೆ.
ಹ್ಞೂ ಅಷ್ಟೇ ಓಕೆನಾ?
ಹ್ಞೂ ಗುರು ಅಷ್ಟೇ ಸಾಕು.
ಆಯ್ತು, ಅದು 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 ವ್ಯವಸ್ಥೆ ಮಾಡ್ತೀನಿ. ನಿಮಗೆ ದುಡ್ಡು ನೀವು ಪೋಲ್ಸಕ್ಕೆ ಹೋಗ್ಬೇಡ, ನಾನು ಪೋಲ್ಸ ಮೇಂಟೈನ್ ಮಾಡ್ತೀನಿ.
ಸರಿ ಸರಿ ಗುರು, ಫಸ್ಟ್ ವ್ಯವಹಾರದವ್ರಿಗೆ ಇದು ಮಾಡು ಗುರು.
ಈಗ ಏನಾಗುತ್ತೆ ಹೇಳು,
ಸರಿ ಗುರು,
ಎಷ್ಟು ಜನ ಗೊತ್ತು ನಿಮಗೆ?
ವ್ಯವಹಾರದವ್ರು ಹಂಗೆ ಈಗ ಹೆಂಗೆ ತಂದ ಡೈಲಿ ಹಂಗೆ ತಂದು ಹಾಕ್ತಾ ಇರಬೇಕು. ಅವ್ರ ವ್ಯವಹಾರ ಅವ್ರು ಮಾಡ್ಕೊಬೇಕು, ನಮಗೇನು ದುಡ್ಡು ಕೊಡೋದು ಬೇಡ. ಅವ್ರು ವ್ಯವಹಾರ ಮಾಡ್ಕೊಂಡು ವ್ಯವಹಾರ ನಡೆಸ್ಬೇಕು ಗುರು ಸಾಕು.
ಹ್ಞೂ
ಜನ ಕೇಳ್ದಾಗ ವ್ಯವಹಾರ ಮಾಡಿಸ್ಬೇಕು ಸಾಕು.
ಸುಮಾರು ಫೋನ್ ಅದಕ್ಕೆ ಅದಕ್ಕೆ ಫೋನ್ ಹತ್ತಿರ ಸುಮ್ಮನೆ ಇದೆ ಫೋನ್ ಹತ್ರ ತೆಗಾಡೋದು ನಾವು
ಏ ಬೆಳಗ್ಗೆ ಫೋನ್ ಮನೇಲೇ ಇಟ್ಟೋಗಿದೆ ಗುರು ನಾನು.
ಫೋನ್ ಹತ್ರ ನಿಮ್ಮ ಒಬ್ಬ ಆಸೆ ಆಗುತ್ತಾ? ನಮ್ಮ ರಾತ್ರಿ ಕೆಸ್ಕೊಂಡಿದ್ಯಾ?
ಆಮೇಲೆ ಈಗ ಏನಂದರೆ ಅದಕ್ಕೆ ಬೇಜಾರಾಯ್ತು. ಈಗ ಅವ್ರಿಗೆಲ್ಲ ಅವರು ಪಾರ್ಟ್ನರಿಗೆ ಬಿಡ್ಸಕ್ಕೆ ಹೋಗ್ತಾರೆ ಅಂದ್ರೆ ವ್ಯವಹಾರ ಮಾಡೋದರಿಗೆ ಸಹಿಸ್ಕೊಳಲ್ಲ, ಅಲ್ಲಿ ಪಾರ್ಟ್ನರ್ ಪಾರ್ಟ್ನರ್ ಒಂದಾಗ.
ಅವ್ರಿಗೆ ಬಿಡ್ಸ್ಕೊಡ್ತೀನಿ, ನಾನು ನಾನು ನಿಮ್ಗೆ ಬಿಡ್ತೀನ? ಕೇಸ್ ಏನು ಮಾಡ್ತೀನಪ್ಪ ನನ್ನ ಜವಾಬ್ದಾರಿ.
ಹಾಂ ಏ ಗುರು ಏನೋ ಏನೋ ನೋಡು ಗುರು ಏನಂತ.
ಏ ನಿನ್ನಮ್ಮ ಅವ್ರ ಕೇಸ್ ಆಗಿದೆ, ನಿನ್ ಕೇಸ್ ಆಗಲ್ವಲ್ಲೋ ಫುಲ್
ಯಾಕೆ ಕೇಸ್ ಆಗಿಲ್ಲ ಗುರು? ವೈರಸ್ ಕೇಸ್ ಆ ಮಂಡ್ಯ ಬೇರೆ ಎಲ್ಲ ಅಲ್ಲಿ ರಮ್ಯ ಆಡೋ ತನಕ ಎಲ್ಲ ಈ ವರ್ಷದ ಮೊದಲನೇ ವೈರಸ್ ಕೇಸ್ ಇವ್ರದ್ದೇ ಅಂತ ಹೇಳ್ತಾನಂತೆ.
ಯಾವ್ದು
ಅಲ್ಲಿ ವೈರಸ್ ಕೇಸ್ ಇವಂದೇ ಅಂತ ಯಾಕೋ ಅವ್ನು ಒದೆ ತಿನ್ನಂಗೆ ಕಾಣಿಸ್ತಾನೆ ಗುರು, ಯಾಕೆ ಹಂಗು ಹಿಂಗು. ಹಾಂ ಎಲ್ಲ ಎಲ್ಲಾರ ತಕ ಅಲ್ಲಿ ಹೊಸ್ಮನೆ ಎಲ್ಲಾರು ಇದ್ರಂತೆ, ಅವ್ರ ಮುಂದೆ ವೈರಸ್ ಕೇಸ್ ಇವ್ರದ್ದೇ ಮೊದಲನೇದು ಅಂತ.
ವಯಸ್ಸು ವಯಸ್ಸು
ಅದಕ್ಕೆ ಪಾಪಣ್ಣ ನೀನೇ ಅಲ್ಲೇನ ಹಾಕ್ಸಿದ್ದು ಅಂತ ಹೇಳ್ತಂತೆ. ಅವಾಗ ಸುಮ್ಮನಾದ್ನಂತೆ ಅಲ್ಲೆಲ್ಲಾರ ಮುಂದೆ.
ಹ್ಮ್
ಹಂಗು ಹಿಂಗು ನಮ್ಮ ಹತ್ರ ಎಲ್ಲಾರ ಮಾತ್ರ ಒಂದು ಸ್ವಲ್ಪ ಒದೆ ತಿನ್ನಂಗೆ ಕಾಣ್ತಾನೆ ಗುರು ಅವನು.
ವರ್ಕಿಂಗ್ ಇರ್ಲಿ ಸೋಮನೆ ಗಣಸು, ನೀವು ನೀವು ಅಪ್ಪ ಒಬ್ಬನೇ ಗಂಡಸು ಹುಡ್ಸಿರ್ ನಿನ್ಗೆ.
ಹ್ಞೂ
ಈಗ ಉತ್ತರ ಹೇಳು, ಈಗ ನೀನ್ ಏನಾಗುತ್ತೆ ಹೇಳಪ್ಪ, ಅದು ಉತ್ತರ ಕೊಡು.
ಹ್ಞೂ ಗುರು. ಏನಿಲ್ಲ ಗುರು, ಈಗ ನಮಗೆ ಮಾಡ್ದಂಗೆ ಅವರಿಗೂ ಮಾಡು ಗುರು, ಅವರು ನಡೆಸ್ಬಾರ್ದು.
ಈಗ
ನಾವು ನಿಲ್ಸಿದೀವಿ, ನಾವು ನಡೆಸಲ್ಲ, ಅವರು ನಡೆಸ್ಬಾರ್ದು. ಈಗ ಹೆಂಗೆ ಈಗ ಜೆ ಡಿ ಎಸ್ ಅವರು ಈಗ ಕಾಂಗ್ರೆಸ್ ಅವರು ಮಿಸ್ ಆಗಿ ಆಡಿಸ್ಬಾರ್ದು ಗುರು, ಆ ಥರ ಮಾಡು ಗುರು.
ಈಗ ಹೇಳಕ್ ಕೇಳ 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 ಹೇಳಕ್ ಕೇಳ್ತೀಯ?
ಈಗ ನಾವೇನು ಈಗ ಗುರು, ನಾವು ಈಗ ನೀನು ಹೇಳ್ದಂಗೆ ನೀನು ಹೆಂಗೆ ಹೇಳ್ದೆ ಈಗ ವ್ಯವಹಾರಕ್ಕೆ ಬೇರೆಯವ್ರಿಗೆ ಕಳಿಸ್ತಿಲ್ಲ ಗುರು.
ಹೇಳ ಪೂರ್ತಿ ಕೇಳೋ, ಒಂದ್ಸ ಒಂದ್ಸ ಕೇಳೋ ಒಂದ್ಸ ಕೇಳೋ ಒಂದ್ಸ ಕೇಳ ಒಂದ್ಸ ಕೇಳೋ ಒಂದ್ಸ ಕೇಳೋ ಇಪ್ಪತ್ತು ಹೋಗು, ಇಪ್ಪತ್ತು ರೂಪಾಯಿ ಆನಂದಕ್ಕೆ ಹೋಗು.
ಹೇಳು ಗುರು, ಹೇಳು ಗುರು. ಬೇಡ ಗುರು, ಬೇಡ ಗುರು, ಅದೇ ಅವ್ರು ಒಟ್ಟಿಗೆ ನಡೆಸ್ಬಾರ್ದು ಗುರು. ನಾವು ನೀನು ಹೇಳ್ದಂಗೆ ಬೇರೆ ಯಾರಿಗೂ ಕರ್ಕೊಳಲ್ಲ, ಅವರು ಒಟ್ಟಿಗೆ ನಡೆಸ್ಬಾರ್ದು. ನೀನು ಕರ್ಕೊಂಡು ದಿವಸ ನೀನು ಮೆಟ್ಟಲ್ ಹೊಡಿ ಗುರು. ನಾವು ಯಾರಿಗಾರ ಕರ್ಕೊಂಡು ನಡ್ಸಿದ್ರೆ, ನಾವು ಯಾರಿಗಾರ ಕರ್ಕೊಂಡು ನಡ್ಸಿದ್ರೆ ನೀನು ಮೆಟ್ಟಲ್ ಹೊಡಿ, ಅವರು ನಡೆಸ್ಬಾರ್ದು ಗುರು.
ಸೊ ಎಲ್ಲಿದೆ ಮತ್ತು ಯಾವ ಹಬ್ಬಗಳು
ಇಲ್ಲಿ ರಮ್ಯ ಆಡ್ತಕ ಬಂದಿದ್ದೀನಿ ಗುರು.
ರಮ್ಮಿ
ರಮ್ಯ ಆಡ್ತಾರಲ್ಲ ಪಾಪಣ್ಣವ್ರ ಹೊಸ ಮನೆಯಲ್ಲಿ.
ನೀವು ಮುಸ್ಕೊಂಬ ಮಾಡ್ಕೊಂಬ.
ಸರಿ
ನಿನ್ಗೆ ನಿನ್ ನಿನ್ ಹೇಳಕ್ ಓಕೆಪ್ಪ, ನಾನು ಏನಾಗಬೇಕು ನಿನ್ ಬುಕ್ಕ ಬರ್ಕೊಂಬ, ಏನಂತ ಅಷ್ಟು ಮಾಡ್ಕೊಡ್ತೀನಿ.
ಸರಿ
ನೀನ್ ಹೇಳಕ್ ಒಂದು ಇಲ್ಲ ಅನ್ನಲ್ಲ. ಏನ್ ಹೇಳು?
ಸರಿ ಸರಿ ಗುರು, ಮಾಡ್ತೀನಿ ಸರಿ ಗುರು.
ನಾನು ಹೇಳಿದ್ರೆ ಹೇಳು,
ಅಲ್ಲಿ ಈ ಕಡೆ ಹೋಗ್ತೀನಿ ರಮ್ಯ ತಕ, ಅಲ್ಲಿ ಇದ್ದೀನಿ.
ನಾನು ಹೇಳಿದ್ರೆ ಹೇಳು.
ಸರಿ ಗುರು, ಬರ್ತೀನಿ ಗುರು ಸಂಜೆ.
ಹ್ಮ್ ಒಂದು ಒಂದು ಇಲ್ಲ ಅನ್ನಲ್ಲ, ಮಾಡ್ಕೊಂಬ.
ಸರಿ.